ನಾವು ಅನೇಕ ಬಾರಿ RSSನ ವಿರುದ್ಧವಾಗಿ ದಲಿತ ಸಂಘಟನೆಯಲ್ಲಿದ್ದಾಗ ನಾವು ಪ್ರತಿಭಟನೆ ಮಾಡಿದ್ದೀವಿ. ಅದರ ಬಗ್ಗೆ ನಮಗೆ ಅರಿವಿರಲಿಲ್ಲ. ನಾವು ಎಡಪಂಥೀಯ ಭಾವನೆಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೆ ಕ್ರಮೇಣ ಗೊತ್ತಾಯಿತು ಅದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭೂಕಂಪ ಆದಾಗ, ಸುನಾಮಿ ಆದಾಗ ಮತ್ತು ಯುದ್ಧದ ಸಂದರ್ಭದಲ್ಲಿ ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು ಸರ್ಕಾರಕ್ಕೆ ಒಂದು ಪತ್ರ ಕೊಟ್ಟಿದ್ದಾರೆ. ಅದು ಕೊಡಬಾರ್ದಾಗಿತ್ತು. ಏಕೆ ಅಂತಂದರೆ ನಾನು ಸಹ ಒಬ್ಬ ದಲಿತನಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ದಲಿತ ಸಂಘರ್ಷ ಸಮಿತಿಯಲ್ಲಿ ಕೆಲಸ ಮಾಡಿದ್ದೀನಿ ಮತ್ತು ಸಮತಾ ಸೈನಿಕ ದಲಿತ ಕೆಲಸ ಮಾಡಿದ್ದೀನಿ. ನಮ್ಮ ದಲಿತರಲ್ಲಿ ಅನೇಕ ಜನ ಹಿರಿಯರಿದ್ದಾರೆ. ರಾಜ್ಯದಲ್ಲಿ ಅನೇಕ ಮುಖ್ಯಮಂತ್ರಿಗಳಾಗಿದ್ದಾರೆ, ಬೇರೆ ಬೇರೆ ಸಚಿವರುಗಳಾಗಿದ್ದಾರೆ. ಈಗಲೂ KH Muniyappa ಸಾಹೇಬ್ರಂತವರು, ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರಾಷ್ಟ್ರ ಮಟ್ಟದಲ್ಲಿದ್ದಾರೆ, ಪರಮೇಶ್ವರ್ ಸಾಹೇಬರಿದ್ದಾರೆ. ಇವರು ಯಾರೂ ಸಹ RSS ಬಗ್ಗೆ ಇದುವರೆಗೂ ಒಂದು ಮಾತೆತ್ತಿಲ್ಲ. ವಿಶೇಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಸಹ RSSನ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಕಳೆದ 15 ವರ್ಷಗಳಿಂದ ಅವರು ಭಾಗಿಯಾಗಿದ್ದರು. ಇದು ಇತಿಹಾಸ ಅವರು ಅರ್ಥ ಮಾಡ್ಕೊಳ್ಬೇಕು. 100ನೇ ವರ್ಷ ಇವತ್ತು ನಡೀತಾ ಇದೆ RSS ಸ್ಥಾಪನೆಯಾಗಿ. ಅದರ ಸ್ಥಾಪಕರಾದಂಥ ಡಾಕ್ಟರ್ ಹೆಡ್ಗೇಜಿ ಅವರು ಸ್ಥಾಪನೆ ಮಾಡಿದಾಗ ಕೆಲವೇ ಜನಗಳಿದ್ದರು. ಆದರೆ ಇವತ್ತು ಕೋಟಿಗಳ ಗಟ್ಟಲೆ ಇವತ್ತು RSSನ ಕಾರ್ಯಕರ್ತರಿದ್ದಾರೆ. ನಾನು ಸಹ RSSನ ಕಾರ್ಯಕರ್ತ ಆಗಿದ್ದೇನೆ. ನಾವು ಅನೇಕ ಬಾರಿ RSSನ ವಿರುದ್ಧವಾಗಿ ದಲಿತ ಸಂಘಟನೆಯಲ್ಲಿದ್ದಾಗ ನಾವು ಪ್ರತಿಭಟನೆ ಮಾಡಿದ್ದೀವಿ. ಅದರ ಬಗ್ಗೆ ನಮಗೆ ಅರಿವಿರಲಿಲ್ಲ. ನಾವು ಎಡಪಂಥೀಯ ಭಾವನೆಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೆ ಕ್ರಮೇಣ ಗೊತ್ತಾಯಿತು ಅದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಭೂಕಂಪ ಆದಾಗ, ಸುನಾಮಿ ಆದಾಗ ಮತ್ತು ಯುದ್ಧದ ಸಂದರ್ಭದಲ್ಲಿ ಅನೇಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಯೋಧರಿಗೆ ರಕ್ತ ಬೇಕು ಅಂತಂದಾಗ ಸಾವಿರಾರು ಜನ ಸೇರಿ ಅವರಿಗೆ ರಕ್ತದಾನ ಮಾಡಿದ್ದಾರೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರಿವು ಬಂದ ಮೇಲೆ ನಾವು RSSನ ಹತ್ತಿರಕ್ಕೆ ಹೋಗಿ RSSನ ತರಬೇತಿಯನ್ನು ಪಡೆದಾಗ ಅಲ್ಲಿ ಯಾವುದೇ ಜಾತಿ ಧರ್ಮ ಯಾವುದೂ ಸಹ ಅದೇ ಅಲ್ಲಿ ಮನ್ನಣೆ ಕೊಡೋದಿಲ್ಲ. ನಾವೆಲ್ಲ ಒಂದೇ ಅನ್ನೋ ಭಾವನೆ. ಈ ದೇಶದ ಹಿತಕ್ಕಾಗಿ ಹೋರಾಡೋಣ, ಈ ರಾಷ್ಟ್ರಭಕ್ತಿ ಇರೋಣ, ಸಾಧ್ಯವಾದರೆ ಎಲ್ಲ ರೀತಿಯಲ್ಲೂ ದೇಶಕ್ಕೆ ಸಹಾಯ ಮಾಡೋಣ, ಸಜ್ಜನರಾಗಿ ಬದುಕೋಣ, ಬಾಳೋಣ, ಜೀವನದಲ್ಲಿ ಇನ್ನೊಬ್ಬರಿಗೆ ಪರೋಪಕಾರಿಯಾಗಿ ಜೀವಿಸೋಣ ಅನ್ನೋದಷ್ಟೇ ಹೇಳ್ಕೊಡ್ತಾರೆ. ಬಿಟ್ಟರೆ ಇನ್ನೊಂದು ಧರ್ಮದ ಮೇಲೆ ದಾಳಿ ಮಾಡೋದು ಅಥವಾ ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋಂಥದ್ದು ಏನು ಅದರಲ್ಲಿ ಇಲ್ಲ. ಇವತ್ತು ಅಲ್ಪಸಂಖ್ಯಾತರು ಅನೇಕ ಜನ ಇವತ್ತು RSS ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಬ್ಬರು ರಿಟೈರ್ಡ್ DGP ಅವರು ಕೇರಳದಲ್ಲಿ ಜೇಕಬ್ ಮ್ಯಾಥ್ಯೂ ಅಂತೇಳಿ ಅವರು ರಿಟೈರ್ಡ್ ಆದಮೇಲೆ ಪೂರ್ಣ ಪ್ರಮಾಣದ ಒಬ್ಬ ಕಾರ್ಯಕರ್ತರಾಗಿ RSSಗೆ ಸೇರ್ಪಡೆಯಾಗಿದ್ದಾರೆ. ತಮಿಳುನಾಡು, ಆಂಧ್ರ, ಭಾರತಾದ್ಯಂತ ಅನೇಕ ಜನ ಮುಸ್ಲಿಂ ಬಂಧುಗಳು ಸಹ RSSನ ಸಿದ್ಧಾಂತ ತತ್ವಗಳನ್ನ ಇಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಸಹ ಒಂದು ಸಭೆಗೆ ಹೋಗಿ ಅಲ್ಲಿ ಭಾಷಣ ಮಾಡಿದ್ದಾರೆ. ಮತ್ತು RSSನ ಸಂಸ್ಥಾಪಕರು ಡಾಕ್ಟರ್ ಹೆಡ್ಗೇಜಿಯವರು ಅನಾರೋಗ್ಯದಿಂದ ಬಳಲ್ತಿರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಆರೋಗ್ಯ ವಿಚಾರಿಸಿ ನೀವು ಬೇಗ ಚೇತರಿಸ್ಕೊಳ್ಳಿ ಅಂತೇಳಿ ಅವ್ರಿಗೆ ಸಮಾಧಾನ ಹೇಳಿ ಬಂದಿದ್ದಾರೆ. ಗಾಂಧೀಜಿಯವರು ಸಹ ಒಪ್ಕೊಂಡಿದ್ರು. ನೆಹರು, ಇಂದಿರಾಜಿಯವರು ಸಹ ಇದನ್ನ ನಿಷೇಧ ಮಾಡಿದ್ರು ಸಹ ಅವ್ರು ಒಳ್ಳೆ ಕೆಲಸ ಮಾಡಿ ಮತ್ತೆ ಅದನ್ನ ತೆರವುಗೊಳಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ದಲಿತ ಸಮಾಜಕ್ಕೆ ಇವತ್ತೇನು ಮೀಸಲಾತಿ ಕೊಟ್ಟಿದ್ದಾರೆ, ಆ ಮೀಸಲಾತಿ ಅನುಕೂಲ ಪಡ್ಕೊಂಡು ನಾವು ನೀವೆಲ್ಲ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶಿಕ್ಷಣದಲ್ಲಿ ಇವತ್ತು ಮುಂದೆ ಬರ್ತಾ ಇದ್ದೀವಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರನ್ನ ಸೋಲಿಸಿದಂಥ ಪಕ್ಷದಲ್ಲಿ ತಾವಿದ್ದೀರಿ. ತಾವು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೀರ, ಹೌದು ನಮ್ಮ ಪಕ್ಷನೇ ಸೋಲಿಸಿದ್ದು ಅಂಬೇಡ್ಕರ್ ಅವ್ರಿಗೆ, ನಮ್ಮದೊಂದು ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ ಇತ್ತು, ನಾವೇ ಸೋಲಿಸಿದ್ದೀವಿ ಅಂತ ಹೇಳಿದ್ದೀರ. ಆಗ ನೀವು ಅಂಬೇಡ್ಕರ್ ಸಾಹೇಬ್ರನ್ನ ಸೋಲಿಸಿದ ಮೇಲೆ ನೀವು ಅಂಬೇಡ್ಕರ್ಗಳ ಸಿದ್ಧಾಂತ ತತ್ವಗಳನ್ನ ತಾವೇನು ಅಳವಡಿಸ್ಕೊಂಡಿದ್ದೀರಿ, ಅಂಬೇಡ್ಕರ್ ಸಾಹೇಬ್ರಿಗೆ ಬೆಲೆ ಎಲ್ಲಿ ಕೊಟ್ಟಂಗಾಯಿತು, ಎಲ್ಲಿ ಸನ್ಮಾನ ಸಿಗಬೇಕಾಯಿತ್ತು, ಎಲ್ಲೆಲ್ಲಿ ಅವ್ರಿಗೆ ಹೆಸರು ಕೆಡಿಸಿದ್ರು, ಎಲ್ಲೆಲ್ಲಿ ಗೌರವ ಹೋಗಿತ್ತು, ಅಲ್ಲೆಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಗೌರವ ಸಿಗುವಂಥ ಕೆಲಸ ಇವತ್ತಾಗಿದೆ. ಮೋದಿಜಿಯವರು ಸಹ 5 ಪಂಚಕ್ಷೇತ್ರಗಳನ್ನು ಹುಟ್ಟಿರೋ ಜಾಗ, ಓದಂಥ ಜಾಗ, ದೀಕ್ಷೆ ಪಡೆದಂಥ ಜಾಗ, ಮತ್ತು ದೈವಾಧೀನರಂಥ ಅಂತಿಮ ಕಾರ್ಯಗಳು ಮಾಡೋ ಜಾಗ ಎಲ್ಲ ಕಡೆನೂ ಇವತ್ತು ಸಾವಿರಾರು ಕೋಟಿ ಕೊಡೋ ಮುಖಾಂತರ ಇತಿಹಾಸದಲ್ಲಿ ಉಳಿಯುವಂಥ ಕೆಲಸ ಮೋದಿಜಿಯವರು ಮಾಡಿದ್ದಾರೆ. ಕಾಂಗ್ರೆಸ್ಸೇತರ ಸರ್ಕಾರ ಬಂದಾಗಷ್ಟೇ ಅವ್ರಿಗೆ ಗೌರವ ಸನ್ಮಾನ ಸಿಕ್ಕಿದೆ. ಅವರು ತೀರ್ಕೊಂಡು 45 ವರ್ಷ ಆದಮೇಲೂ ಸಹ ಲೋಕಸಭೆಯಲ್ಲಿ, ಪಾರ್ಲಿಮೆಂಟ್ ಹೌಸಲ್ಲಿ ಅವ್ರದ್ದೊಂದು ಫೋಟೋ ಇಕ್ಕಿರೋದಿಲ್ಲ. ಫೋಟೋ ಹೊಡೋದಕ್ಕೆ ಬೇರೆ ಪಕ್ಷನೇ ಬರಬೇಕಾಯಿತು ಅಧಿಕಾರಕ್ಕೆ. ಜೊತೆಗೆ ಅವರ ಒಂದು ಭಾರತ ರತ್ನ ಕೊಡಬೇಕಾದ್ರೂ ಬೇರೆ ಪಕ್ಷನೇ ಕೇಂದ್ರದಲ್ಲಿ ಬಂದು ಅವ್ರಿಗೆ ಕೊಡುವಂಥ ಅವಕಾಶಗಳಾಯಿತು. ಇತಿಹಾಸ ತಗೊಂಡ್ರೆ ಯಾರ್ಯಾರು RSSನ ವಿರುದ್ಧವಾಗಿ ಟೀಕೆ ಮಾಡಿದ್ದಾರೆ, ಯಾರ್ಯಾರು ತೊಂದರೆ ಕೊಟ್ಟಿದ್ದಾರೆ, ಅವರೆಲ್ಲ ರಾಜಕೀಯವಾಗಿ ದೂರ ಆಗಿರೋಂಥ ಇತಿಹಾಸ ನಮ್ಮ ಕಣ್ಮುಂದೆ ಇದೆ. ನೀವಿನ್ನೂ ರಾಜಕೀಯವಾಗಿ ಬೆಳೆಯೋಂಥವ್ರು, ದಯವಿಟ್ಟು ಇದನ್ನು ವಾಪಸ್ ತಗೊಳ್ಬೇಕು. ನಾನೊಬ್ಬ ದಲಿತನಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇದೊಂದು ಸಲಹೆ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಕೊಟ್ಟಿರುವಂಥ ಮನವಿ ಪತ್ರವನ್ನು ತಾವು ವಾಪಸ್ ತಗೊಳೋದ್ರ ಮುಖಾಂತರ RSSನ್ನು ತಾವು ಬೆಂಬಲಿಸಬೇಕು ಅಂತೇಳಿ ನಾನು ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.